ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಾಹ. ವಾಸ್ತುಪುರುಷಾಯ ವಿದ್ಮಹೇ ಕ್ಷೇಮಂಕರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಮಕ್ಕಳ ಎಜುಕೇಶನ್ ಅನ್ನುವಂಥದ್ದು ಎಲ್ಲ ಪೇರೆಂಟ್ಸ್ಗಳಿಗೂ ಕೂಡ ಒಂದು ದೊಡ್ಡ ತಲೆ. ಮಕ್ಕಳು ಓದ್ತಾ ಇಲ್ಲ, ಮಕ್ಕಳು ಓದ್ತಾ ಇಲ್ಲ, ಮಕ್ಕಳು ಓದ್ತಾ ಇಲ್ಲ. ಎಜುಕೇಶನ್ ಅಂತ ಬಂದ್ರೆ ಉತ್ತರ ದಿಕ್ಕು it is very important. ಉತ್ತರ ಚೆನ್ನಾಗಿರ್ಲೇಬೇಕು. ನಿಮ್ಮ ಮಕ್ಕಳ ಎಜುಕೇಶನ್ ಆಗಬೇಕು, ಹೈಯರ್ ಎಜುಕೇಶನ್ ಆಗಬೇಕು. ಅಥವಾ ನಿಮ್ಮ ಮಕ್ಕಳು ದಕ್ಷಿಣಾಭಿಮುಖವಾಗಿ ಕುತ್ಕೊಂಡು ಓದ್ತಾ ಇದ್ರೆ ಅಥವಾ ಪಶ್ಚಿಮದ ಕಾರ್ನರ್ ಅಲ್ಲಿ ಕುತ್ಕೊಂಡು ಓದ್ತಾ ಇದ್ರೆ it is A negative. ಜೊತೆಗೆ ಮಕ್ಕಳು ಕುತ್ಕೊಂಡು ಓದುವಂತಹ ಚೇರು ರೊಟೇಟ್ ಸಿಸ್ಟಮ್ ಇರುವಂತಂದ್ರೆ ಆರಾಮಾಗಿ ಆ ಕಡೆ ಈ ಕಡೆ ಓಡಾಡುವಂತ ಚೇರ್ ಇದ್ರೆ ಇದು ಕೂಡ ನಕಾರಾತ್ಮಕವಾಗಿರುವಂತಹ ವೈಬ್ರೇಷನ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಉತ್ತರ ದಿಕ್ಕಿಗೆ ಅಧಿಪತಿ ಬಂದು ಬುಧ. ಜ್ಞಾಪಕ ಶಕ್ತಿಯನ್ನ ಇಂಡಿಕೇಟ್ ಮಾಡ್ತಾನೆ, ಮೋಟಿವೇಶನ್ ಅನ್ನ ಇಂಡಿಕೇಟ್ ಮಾಡ್ತಾನೆ, ಎಜುಕೇಶನ್ ಅನ್ನ ಇಂಡಿಕೇಟ್ ಮಾಡ್ತಾನೆ. ಯಾವುದೇ ಕಾರಣಕ್ಕೂ ಓದುವ ರೂಮಿನಲ್ಲಿ ಉತ್ತರದ ಗೋಡೆಯಲ್ಲಿ ಯಾವುದೇ ಕಾರಣಕ್ಕೂ ಕನ್ನಡಿಯನ್ನ ಹಾಕ್ಬಾರ್ದು. ಪ್ರತಿದಿನ ಹಯಗ್ರೀವ ಮಂತ್ರ ಅಥವಾ ಸರಸ್ವತಿಯ ಮಂತ್ರವನ್ನು ಇಪ್ಪತ್ತೊಂದು ಬಾರಿ, ಯಾವ ಮಂತ್ರನೂ ಆಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಐಂ ಸರಸ್ವತಿಯೈ ನಮಃ ಈ ಮಂತ್ರವನ್ನು ಜಪ ಮಾಡಿಸಿ. ಈ ರೂಮನ್ನ ಶುದ್ಧವಾಗಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಡಸ್ಟ್ ಬಿನ್ ಅನ್ನ ಇಡಬೇಡಿ. Hundred percent within three to four months ಅಲ್ಲಿ ನಿಮ್ಮ ಮಗನಿಗೆ ಬದಲಾವಣೆ ಕಾಣುತ್ತೆ.